ನೂರ ಐವತ್ತು ವರ್ಷ ಪುರಾತನವಾದ ಶ್ರೀ ಪ್ಲೇಗಿನಮ್ಮ ದೇವಿಯ ದೇವಸ್ಥಾನ, ತಿಗಳರಪಾಳ್ಯ, ತಿಪ್ಪಸಂದ್ರ ಹೋಬಳಿ. ಈ ದೇವಿಯು ವಿಶೇಷವಾಗಿ ಬೇವಿನ ಮರದಲ್ಲಿ ನೆಲೆಸಿದ್ದು ಬಂದಂತ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ಬಗೆಹರಿಸಿ ಸಂತೋಷ ನೆಮ್ಮದಿಯನ್ನು ಕರುಣಿಸಿದ ತಾಯಿ. ನೂರೈವತ್ತು ವರ್ಷದ ಹಿಂದೆ ಪ್ಲೇಗ್ ಎಂಬ ಕಾಯಿಲೆಗೆ ತುತ್ತಾಗಿ ಅನೇಕ ಸಾವು ಸಂಭವಿಸಿದ ಸಂದರ್ಭದಲ್ಲಿ ಊರಿನ ಹಿರಿಯರ ಮಾರ್ಗದರ್ಶನದಂತೆ ಈ ಬೇವಿನ ಮರಕ್ಕೆ ಪೂಜೆ ಸಲ್ಲಿಸಿದ ನಂತರ ಕಾಯಿಲೆ ಗುಣವಾಯಿತೆಂದು ಪ್ರತೀತಿ. ಅಂದಿನಿಂದ ಇಲ್ಲಿಯ ತನಕ ತಾಯಿಗೆ ಪೂಜೆ ಸಲ್ಲಿಸುತ್ತಾ ಬಂದಿರುವ ಭಕ್ತರ ಪೊರೆಯುತ್ತಾ ಬಂದಿರುವ ಮಹಾಮಾಯಿ. ಈ ದೇವಸ್ಥಾನವು ಮಾಗಡಿ ತಾಲೂಕಿನ ತಿಪ್ಪಸಂದ್ರ ಹೋಬಳಿಯ ತಿಗಳರಪಾಳ್ಯ ಎಂಬ ಗ್ರಾಮದಲ್ಲಿದೆ. ವಿಶೇಷವೆಂದರೆ ಯಾವುದೇ ತರಹದ ಕಾಯಿಲೆಗೆ ದೇವಸ್ಥಾನಕ್ಕೆ ಬಂದು ದೇವಿಯಲ್ಲಿ ಸಂಕಲ್ಪ ಮಾಡಿಕೊಂಡಲ್ಲಿ ಇಷ್ಟಾರ್ಥಗಳು ನೆರವೇರುವುದು ಶತಸಿದ್ಧ. ದೇವಸ್ಥಾನದಲ್ಲಿ ಪ್ರತಿದಿನವೂ ಪೂಜೆ ಇದ್ದು ಈ ಊರಿನ ಗ್ರಾಮಸ್ಥರೆಲ್ಲ ಸೇರಿ ದೇವಿಯ ಸೇವೆಗೆ ಕಂಕಣ ತೊಟ್ಟು ನಿಂತಿದ್ದಾರೆ. ಈ ದೇವಸ್ಥಾನವನ್ನು ಗ್ರಾಮಸ್ಥರು ನೂತನವಾಗಿ ನಿರ್ಮಿಸಿದ್ದು ನಲವತ್ತೆಂಟು ದಿನಗಳ ಕಾಲ ಪೂಜಾ ಕೈಂಕರ್ಯಗಳು ನಡೆಸುತ್ತಿದ್ದಾರೆ.
ನಾವು ಇದು ನಮಗೆ ಗೊತ್ತಿದ್ದಂಗೆ ನೂರೈವತ್ತು ವರ್ಷದ ಹಿಂದೆ ಇದು ಮರ, ಹಿಂದೆ ಮರ, ದೇವಸ್ಥಾನ ಮರ ಇದೆ, ಆ ಬೇವಿನ ಮರ. ನೂರೈವತ್ತು ವರ್ಷದ ಹಿಂದೆಗಡೆ ದೇವಸ್ಥಾನ ಆಗದೆ ಅಂತ ನಮಗೂ ಪಕ್ಕ ಏನು ಗೊತ್ತಿಲ್ಲ. ಆ ನೂರೈವತ್ತು ವರ್ಷದ ಹಿಂದೆಗಡೆ ಹಿಂಗೆ ನಮ್ಮೂರಲ್ಲಿ ಒಂದ್ಸರಿ ಏನೋ ಪ್ಲೇಗ್ ದಮಕ ಇದು ಪ್ಲೇಗಿನ ಕಾಯಿಲೆ ಬತ್ತಂತೆ. ಆ ಪ್ಲೇಗ್ ಕಾಯಿಲೆ ಬಂದಾಗ ಹಿಂಗೆ ಎಲ್ಲ ಹೋಗಿ ಕೇಳಿದಂತೆ. ಕೇಳಿದ್ಕೆ ಈ ಊರಿನ ಜನಗಳಿಗೆಲ್ಲರಿಗೂ ಯಾರೋ ಹಿಂಗೆ ಹೇಳಿದ್ದು, ಅಲ್ಲಿ ಹೋಗಿ ಹಿಂಗೆ ದೇವಸ್ಥಾನ ಇದೆ, ಅಲ್ಲಿ ದೇವಸ್ಥಾನ ತಾವು ನೀವೆಲ್ಲರೂ ಹೋಗಿ ನಾ ತಳಗೆ ಹಾಕಿ ಅಲ್ಲಿ ಪೂಜೆ ಮಾಡಿ ಅಂತ ಹೇಳಿದ್ರಂತೆ. ನಮ್ಮೂರು ಜನಗಳೆಲ್ಲರೂ ಫುಲ್ ಎಲ್ಲ ಪ್ಲೇಗ್ ಬಂದು ಸಿಕ್ಕಾಪಟ್ಟೆ ಸಾಯ್ತಾ ಇದ್ರಂತೆ. ಇಲ್ಲಿ ಬಂದು ಈ ಇಲ್ಲಿ ಬಂದೆಲ್ಲ ದೇವ್ರಿಗೆ ಪೂಜೆ ಮಾಡಿ ಎಲ್ಲ ಸಹ ಇದು ಮಾಡಿದ್ಕೆ ಕಾಯಿಲೆ ನಿಂತೋಯ್ತಂತೆ. ಆ ಕಾಯಿಲೆ ನಿಂತೋಗಿದ್ಕೆ ನಮಗೆಲ್ಲ ಒಳ್ಳೇದಾಯ್ತಲ್ಲ ಅಂತ ಅಂದ್ಬಿಟ್ಟು ಚಿಕ್ಕದಾಗಿ ಒಂದು ಗುಡಿ ಕಟ್ಟಿದ್ರು ಆ ಬುಡದಲ್ಲಿ. ಅದನ್ನ ಹಂಗೆ ಪೂಜೆ ಮಾಡ್ಕೊಂಬಂದ್ರು. ಇನ್ನು ದೇವ್ರು ನಮಗೆ ಒಳ್ಳೇದ ಒಳ್ಳೇದು ಮಾಡ್ತಲೇ ಬತ್ತಲ್ಲ, ಅದಕ್ಕೆ ನಮ್ಮ ಊರವರೆಲ್ಲರೂ ದೇವ್ರು ನಂಬಿ ಇನ್ನೂ ಸುಮಾರು ಒಂದು ಮಂಟಪ ಥರ ಕಟ್ಟಿದ್ರು. ಆ ಮಂಟಪ ಕಟ್ಟಿ ಬೇಜಾನ್ ದಿವಸ ಕಟ್ಟಬೇಕು ಕಟ್ಟಬೇಕು ಅಂತ ಊರಲ್ಲೆಲ್ಲ ಅನ್ಕೊಂಡ್ರು. ಆಮೇಲೆ ಏನೋ ಇವಾಗ ಟೈಮ್ ಬಂತು, ಯಾಕೆಂದ್ರೆ ಎಲ್ಲ ಒಳ್ಳೆಲ್ಲರೂ ಒಳ್ಳೇದು ಮಾಡ್ತಾ ಬಂದಿಲ್ಲ ನಮ್ಮ ತಾಯಿ ನಮ್ಮಮ್ಮ. ಅದಕ್ಕೆ ಎಲ್ಲರೂ ಸೇರಿಕೊಂಡು ಈ ದೇವಸ್ಥಾನನ ಭಾರಿ ಅದ್ದೂರಿಯಾಗಿ ಕಟ್ಟಿ ಫೆಬ್ರವರಿ ಮಾ ಫೆಬ್ರವರಿ ಹದಿನೇಳು ಹದಿನೆಂಟು ಹತ್ತೊಂಬತ್ತಕ್ಕೆ ಉದ್ಘಾಟನೆ ಮಾಡಿ ಅಂದಿನಿಂದಲೂ ಇಲ್ಲಿವರೆಗೂ ನಲವತ್ತೆಂಟು ದಿವಸಕ್ಕೆ ನಾವು ಅಡುಗೆ ಮಾಡೋಣ ಅಂತೆಲ್ಲ ಸೇರಿ ಊರವರೆಲ್ಲರೂ ಸೇರಿ ದವಸ ಧಾನ್ಯ ಅವರೇ ತಂದು ಹಾಕೊಂಡು ಅವರೇ ಸೇರಿ ಅಡುಗೆ ಮಾಡ್ಕೊಂಡು ಅಡುಗೆ ಮಾಡ್ತಾಯಿದ್ದಾರೆ. ಮತ್ತು ದೇವಸ್ಥಾನನೂ ಸಹ ಊರವ್ರು ಎಲ್ಲರೂ ಸೇರಿ ದೇವಸ್ಥಾನ ಕಟ್ಟಾರೆ. ಯಾಕೆಂದ್ರೆ ಎಲ್ಲರೂ ದುಡ್ಡು ಹಾಕಿ ಎಲ್ಲರೂ ಶ್ರಮಪಟ್ಟು ಬೇರೆಯವ್ರ ಹತ್ರನೂ ಇಸ್ಕೊಂಡು ಪ್ರತಿಯೊಬ್ಬರು ಸಹ ಸಹಾಯ ಮಾಡಿ ಎಲ್ಲರೂ ಶ್ರಮಪಟ್ಟು ಈ ದೇವಸ್ಥಾನ ಕಟ್ಟಿ ಈ ಇಲ್ಲಿವರೆಗೂ ನಡೀತಾ ಇದೆ. ಇನ್ನೇನು ಸ್ವಲ್ಪ ದಿವಸ ಈ ತಿಂಗಳು ಆರನೇ ತಾರೀಕು ಮುಗೀತದೆ ನಲವತ್ತೆಂಟು ದಿವಸ. ನಲವತ್ತೆಂಟು ದಿವಸ ಮುಗಿದಾದ್ಮೇಲೆ ಏಳನೇ ತಾರೀಕು ದೇವ್ರ ಕೆರೆಗೆ ಹೋಗಿ ಅಲ್ಲಿ ನಾವು ದೇವ್ರ ಕಾರ್ಯಕ್ರಮ ಮಾಡಿ ಅಲ್ಲೂ ಅಲ್ಲಿ ಮಟನ್ ಮಾಡ್ತೀವಿ. ಅಲ್ಲಿ ಮಾಡ್ಬಿಟ್ಟಾದ್ಮೇಲೆ ತಿರ್ಗಾ ಮತ್ತೆ ಏಳು ಎಂಟು ಒಂಬತ್ತಕ್ಕೆ ಹಬ್ಬ ಇಟ್ಕೊಂಡಿದ್ದೀವಿ ಊರಲ್ಲೇ. ಕಂಟಿನ್ಯೂಸ್ ಆಗಿ ನಾವು ಜಾತ್ರೆ ಮಾಡ್ತೀವಿ. ಅಲ್ಲಿ ಅವತ್ತು ಎಂಟನೇ ತಾರೀಕು ಎಂಟು ಒಂಬತ್ತು ಜಾತ್ರೆ ಜೋರಾಗಿ ಜಾತ್ರೆ ಮಾಡ್ತೀವಿ ಏಪ್ರಿಲಲ್ಲಿ. ವರ್ಷ ವರ್ಷ ಜಾತ್ರೆ ಅಲ್ಲಿ ಎರಡು ವರ್ಷ ಮಾಡಿರಲಿ ಈ ದೇವಸ್ಥಾನ ಕಟ್ಟಿ ಇವತ್ತು ಜಾತ್ರೆ ಎಂಟನೇ ಎಂಟು ಒಂಬತ್ತು ಜಾತ್ರೆ ಮಾಡ್ತೀವಿ. ಅಂದರೆ ಈ ದೇವಸ್ಥಾನಕ್ಕೆ ಈ ಊರಿನವರು ಎಲ್ಲರೂ ಶ್ರಮಪಟ್ಟು ಬಹಳ ಸಹಾಯ ಮಾಡಿ ಈ ದೇವಸ್ಥಾನನ ಶ್ರಮಪಟ್ಟು ಕಟ್ಟವ್ರು ಮಾತ್ರ. ಮಾತಾಡ್ತಾರೆ, ನಿಮ್ಗೆ ಏನು ಅನಿಸ್ತದೆ ಏನಂದ್ರೆ
ಹಿಂದೆ ಸುಮಾರು ಒಂದು ಇನ್ನೂರು ವರ್ಷಗಳ ಹಿಂದೆ ಪ್ಲೇಗು ಅಂತ ಕಾಯಿಲೆ ಬರ್ತಾ ಇತ್ತು ಹಿಂದೆ. ಆಗ ಆ ಕಾಯಿಲೆ ಬಂದಮೇಲೆ ಊರು ಪೂರ್ತಿ ಈಗ ಹೆಂಗೆ ಡೆಂಗ್ಯೂ ಸಾರ್ಸ್ ಕಾಯಿಲೆಗಳು ಬರ್ತಾ ಇದೆಯೋ ಅದೇ ಥರ ಈ ಪ್ಲೇಗು ಅನ್ನೋ ಕಾಯಿಲೆ ಬರ್ತಾ ಇತ್ತು, ಮಾರಣಾಂತಿಕ ಕಾಯಿಲೆ ಅದು. ಒಂದು ಮನೆ ಪ್ರಾರಂಭ ಆಯಿತು ಅಂದರೆ ಪ್ರತಿಯೊಂದು ಮನೆಗೂ ಅದು ಅಂಟು ರೋಗ ಇದ್ದಂಗೆ. ಆ ಅಂಟು ರೋಗದಿಂದ ರಕ್ಷಣೆ ಪಡ್ಕೊಳೋದಕ್ಕೋಸ್ಕರ ಎಲ್ಲರೂ ಮನೆಗಳನ್ನು ಬಿಟ್ಟು ಹೊರ ಹೊರವಲಯದಲ್ಲಿ ಊರಿಂದ ಹೊರಗಡೆ ಇದ್ದಂಥ ಬೇವಿನ ಮರದಡೆ ಆಶ್ರಯವನ್ನು ಪಡ್ಕೊಟ್ರು. ಈಗ ಒಂದು ಕಡೆ ಈ ಯಜಮಾನ್ರು ಹೇಳ್ದಂಗೆ ಎಲ್ಲ ಒಂದು ಕಡೆ ಕೇಳಿದಾಗ ಆ ಬೇವಿನ ಮರದಡೆ ಆಶ್ರಯ ಪಡ್ಕೊಳ್ಳಿ, ನಿಮ್ಗೆ ಆಶ್ರಯ ಪಡ್ಕೊಳ್ಳಿ, ನಿಮ್ಗೊಂದು ಅನುಕೂಲ ಆಯ್ತದೆ ಅಂತ ಹೇಳಿದ್ರು. ಅದ್ರ ಪ್ರಕಾರ ಇಲ್ಲಿ ದೇವಸ್ಥಾನ ಹತ್ರ ಬಂದು ರಕ್ಷಣೆಯನ್ನು ಪಡ್ಕೊಂಡ್ರು. ಆಗಿಂದ ಅವ್ರಿಗೆ ಯಾವುದೇ ರೀತಿಯ ಕಾಯಿಲೆ ಬರಲಿಲ್ಲ, ಆ ಪ್ಲೇಗ್ ಕಾಯಿಲೆಯಿಂದ ರಕ್ಷಣೆ ಪಡ್ಕೊಂಡ್ರು ಈ ಊರವರೆಲ್ಲ. ಹಾಗಾಗಿ ಏನು ಮಾಡಿದ್ರು, ಅವರು ಅವರ ಅನುಕೂಲಕ್ಕೆ ತಕ್ಕಂತೆ ಒಂದು ಚಿಕ್ಕ ಕಲ್ಲು ಚಪ್ಪಡಿಯಲ್ಲಿ ಒಂದು ಅನುಕೂಲ ಒಂದಡಿ ಎರಡಡಿ ಎರಡಡಿ ಮುನಿಯಪ್ಪನ ಗುಡಿ ಥರ ಮಾಡಿ ಪೂಜೆಯನ್ನು ಮಾಡ್ತಾ ಬಂದರು. ಅದು ಅವ್ರ ಕಾಲಕ್ಕೆ ಒಂದು ಶತಮಾನದ ಅಂತ. ನೆಕ್ಸ್ಟ್ ಎರಡನೇ ಶತಮಾನಕ್ಕೆ ಬಂದವರು ಈ ಬೇವಿನ ಮರದಿಂದ ನಮಗೆ ತುಂಬ ಅನುಕೂಲ ಆಗಿದೆ, ಪ್ಲೇಗ್ ನಮ್ಮ ಅಂತ ಹೆಸರು ಕೊಟ್ಟು ಆ ದೇವತೆಯನ್ನು ಪೂಜೆ ಮಾಡ್ತಾ ಬಂತು. ಆ ಮುಂದಿನ ಜನಾಂಗದವ್ರು ಏನು ಮಾಡಿದ್ರು, ಒಂದು ಒಂದು ಹತ್ತಡಿ ಹನ್ನೊಂದು ಅಡಿ ಅಷ್ಟು ದೇವಸ್ಥಾನವನ್ನು ಕಟ್ಕೊಂಡ್ರು ಕಲ್ಲು ಚಪ್ಪಡಿ ಮುಖಾಂತರನೇ. ಹಾಗೆ ಪ್ರತಿ ವರ್ಷನೂ ಜಾತ್ರೆಯ ಮುಖಾಂತರ ಆಚರಣೆ ಮಾಡ್ಕೊಂತಾ ಬಂದರು. ಈಗ ಈಗ ನಮ್ಮ ಕಾಲದಲ್ಲಿ ಈ ಊರಲ್ಲೆಲ್ಲ ಶ್ರಮಪಟ್ಟು ಏನು ಮಾಡಿದ್ರೆ ದೊಡ್ಡದಾಗಿ ದೇವಸ್ಥಾನವನ್ನು ಕಟ್ಟಿ, ಚಿಕ್ಕ ಮಂಟಪ ಬೇಡ ಈಗ ದೊಡ್ಡದಾಗಿರ್ಲಿ ಅಂದ್ಬಿಟ್ಟು ವಿಶೇಷವಾಗಿ ಸಾಕಷ್ಟು ಶ್ರಮಪಟ್ಟು ದೊಡ್ಡದಾಗಿ ದೇವಸ್ಥಾನವನ್ನು ಮಾಡಿ ಫೆಬ್ರವರಿ ಹದಿನೈದು ಹದಿನಾರು ಹದಿನೇಳನೇ ತಾರೀಕು ಒಂದು ಮಹಾಯಜ್ಞವನ್ನು ಮಾಡಿ ಮೂರು ದಿವಸಗಳ ಮಹಾ ಕಳಸ ಪ್ರತಿಷ್ಠಾಪನೆಯನ್ನು ಕೂಡ ಮಾಡಿ ಉದ್ಘಾಟನೆಯನ್ನ ಮಾಡಿದ್ವು. ಆಗಿನಿಂದನೂ ಕೂಡ ನಲವತ್ತೆಂಟು ಕಾ ನಲವತ್ತೆಂಟು ದಿನಗಳ ಕಾಲನೂ ತ್ರಿಕಾಲ ಪೂಜೆಯನ್ನ ಮಾಡ್ತಾರೆ. ಅಂದ್ರೆ ಬೆಳಗಿನ ಜಾವ ಅಭಿಷೇಕ, ಮಧ್ಯಾಹ್ನ ಪೂಜೆ, ಮತ್ತೆ ರಾತ್ರಿ ಪೂಜೆಯನ್ನ ಮಾಡ್ತಾ ಇರ್ತಾರೆ. ರಾತ್ರಿ ಪೂಜೆಯಲ್ಲಿ ಏನ್ ಮಾಡ್ತಾರೆ, ಊರಿನ ಜನಾಂಗ, ಊರಿನ ಎಲ್ಲಾ ಜನರು ಸೇರ್ಕೊಂಡು ಸಾಮೂಹಿಕ ಊಟ ವ್ಯವಸ್ಥೆಯನ್ನ ಮಾಡಿ ಸಾಮೂಹಿಕ ಭೋಜನ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಇದು ನಲವತ್ತೆಂಟು ದಿನ ಕಾಲನೂ ನಡ್ಕೊಂತ ಬಂದಿದೆ. ಈಗ ಆಲ್ರೆಡಿ ನಲವತ್ತೊಂದು ದಿನ ಆಗಿದೆ, ಇನ್ನು ಐದು ದಿನಗಳ ಬಾಕಿ ಇದೆ. ಐದು ದಿನ ಪೂರ್ಣಗೊಂಡಾದ್ಮೇಲೆ ಅವತ್ತು ಐದನೇ ತಾರೀಕು ಮತ್ತೆ ಮತ್ತೊಂದು ಮಹಾ ಯಜ್ಞವನ್ನ ಮಾಡಿ ಈ ದೇವಸ್ಥ ದೇವಸ್ಥಾನಕ್ಕೆ ಅಂತಿಮ ಪೂಜೆಯನ್ನ ನೆರವೇರಿಸಿ ಮತ್ತೆ ಇಲ್ಲಿ ದೇವರ ಕೆರೆಗೆ ಹೋಗಿ ಮತ್ತೆ ಇಲ್ಲಿ ಮೂರು ದೇವರನ್ನ ಕರ್ಕೊಂಬರ್ತೀವಿ. ಮುನೇಶ್ವರ, ಶನಿಮಾತ್ಮ, ಮತ್ತೆ ಪ್ಲೇಗ್ನಮ್ಮ, ಮತ್ತೆ ಉಲ್ಕಲ್ಲಲ್ಲಿರುವ ಮಂದೆಮ್ಮ ದೇವರನ್ನ ಕರ್ಕೊಂಬಂದು ವಿಶೇಷವಾಗಿ ಪೂಜೆಯನ್ನ ಮಾಡಿ ಆ ದೇವರ ಕೆರೆಗೂ ಕರ್ಕೊಂಡೋಗಿ ಅಲ್ಲೂ ಕೂಡ ಪುಣ್ಯವನ್ನ ಮಾಡಿ ಪುನಃ ಅಲ್ಲಿ ಎಲ್ಲಾ ತರಹದ ಭೋಜನ ವ್ಯವಸ್ಥೆಯನ್ನ ಮಾಡಿಕೊಂಡು ಅಲ್ಲಿಂದ ಬಂದು ತಿರ್ಗಾ ಎಂಟು ಒಂಬತ್ತು ಎಂಟು ಮತ್ತೆ ಒಂಬತ್ತನೇ ತಾರೀಕು ಇಲ್ಲಿ ಪ್ರತಿ ವರ್ಷ ಜಾತ್ರೆ ಹೆಂಗ್ ಹೆಂಗ್ ಹೇಗೆ ನಡೀತಿತ್ತೋ ಅದೇ ರೀತಿ ಈ ಸತಿ ವಿಜೃಂಭಣೆಯಿಂದ ಜಾತ್ರೆ ಮಹೋತ್ಸವವನ್ನು ನಡೆಸ್ಕೊಡ್ತಾ ಇದೀವಿ. ಹಾಗೆ ಈಗ ಈಗ ಆಲ್ರೆಡಿ ದೇವಸ್ಥಾನ ಕಟ್ಟಡ ಸ್ಟಾರ್ಟ್ ಮಾಡಿದಾಗಿಂದನೂ ಎರಡು ವರ್ಷದಿಂದ ಹಬ್ಬ ಮಾಡಿರಲಿಲ್ಲ. ಆಗ ಈ ವರ್ಷ ದೇವಸ್ಥಾನ ಉದ್ಘಾಟನೆ ಆಗಿರೋದ್ರಿಂದ ವಿಶೇಷವಾಗಿ ಒಂದು ಜಾತ್ರಾ ಮಹೋತ್ಸವವನ್ನು ಮಾಡಬೇಕು ಅಂತ ನಮ್ಮ ಊರಿನ ಎಲ್ಲಾ ಗ್ರಾಮಸ್ಥ, ಎಲ್ಲಾ ಜನಾಂಗ, ಎಲ್ಲಾ ಜನರು ತೀರ್ಮಾನ ಮಾಡ್ಕೊಂಡಿದ್ರು.
ಪ್ಲೇಗ್ ಬಂದಿತ್ತಲ್ಲ, ಅವಾಗ ಈ ಥರ ದೇವಸ್ಥಾನ ಕಟ್ಟಿದ್ರೆ ಈ ಥರ ಎಲ್ಲ ಒಳ್ಳೇದಾಗುತ್ತೆ ಅಂತ ಯಾರು ಹೇಳೋರು?
ಈಗ ಹಿರೀಕರು ಹೇಳಿದಾಗ ಅವರು ಈಗ ಯಾರೋ ಒಬ್ರು ಬುದ್ಧಿಜೀವಿಗಳು ಹೇಳಿದ್ರು, ಊರನ್ನ ಬಿಟ್ಬಿಡಿ, ಊರನ್ನ ಬಿಟ್ಟಾದ್ಮೇಲೆ ಹೊರಗಡೆ ಬಂದು ದೇವ ಹೊರಗಡೆ ಒಂದು ಆಶ್ರಯ ಪಡ್ಕೊಂಡ್ರು.
ಹಿರೀಕರು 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 ಹೇಳ್ತಾ ಇದ್ರು, ಹಿರೀಕರು ಹೇಳ್ತಾ ಇದ್ರು.
ಆವಾಗ ಅಲ್ಲಿದ್ದ ಈ ಊರಿನಲ್ಲಿ ಇರ ಹಿರೀಕರು ಇದ್ರಲ್ಲ ಅವರೆಲ್ಲ ಈ ಊರ್ ಮನೆಗಳನ್ನ ಬಿಟ್ಬಿಡಿ, ಈಗ ಈ ಕೆಂಚನಳಮ್ಮನ ದೊಡ್ಡಸೋಮನಹಳ್ಳಿ ಹಿನ್ನೆಲೆ ಏನಪ್ಪಾ ಅಂದ್ರೆ ಯಾವುದೇ ರೀತಿಯ ಕಾಯಿಲೆ ಬರ್ದಲೇ ಇರ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಒಂದು ದಿನ ಊರಿನಲ್ಲಿ ಯಾರೂ ಇರೋದಿಲ್ಲ, ಊರಿನ ಹೊರಾಚೆ ಬಂದು ಒಂದು ಮರದ ಅಡಿಯಲ್ಲಿ ಆಶ್ರಯನ ಪಡ್ಕೊಂಡು ಆ ದೇವತೆಯನ್ನ ಪೂಜೆ ಮಾಡ್ತಾರೆ. ಹಾಗೆ ನಮ್ಮೂರಲ್ಲೂ ಕೂಡ ಹಿರೀಕರು ಏನ್ ಮಾಡಿದ್ರು, ಈ ಬೇವಿನ ಮರದಡಿ ಆಶ್ರಯನ ಪಡ್ಕೊಂಡ್ರು. ಇವ್ ಅವ್ರಿಗೆ ಆ ಕಾಯಿಲೆ ಬರ್ಲಿಲ್ಲ. ಹಾಗೆ ಅವ್ರು ಏನ್ ಮಾಡಿದ್ರು, ಅವ್ರಿಗೆ ಏನ್ ಮಾಡ್ಕೊಂಡ್ರು, ಈ ಬೇವಿನ ಮರದಿಂದ ನಮ್ಗೆ ಯಾವುದೇ ರೀತಿ ಕಾಯಿಲೆ ಬರ್ಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಈ ಪ್ಲೇಗ್ ನಮ್ಮ ಅಂತ ಹೆಸರು ಕೊಟ್ಟು ಅವತ್ತಿಂದ ಬೇವಿನ ಮರದನ್ನೇ ಪೂಜೆ ಮಾಡ್ತಾ ಇದ್ದಾರೆ.
ಇವಾಗ ಬೇವಿನ ಮರ ಎಲ್ಲಿದೆ?
ಇದೆ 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 ಇದೆ.
ಇದೆ ಹಿಂದೆ ಹಿಂದೆ ಇದೆ ದೊಡ್ಡದಾಗಿದೆ. ಸುಮಾರು ಅದ್ ನೋಡಿದ್ರೆ ಇನ್ನೂರು ಇನ್ನೂರೈವತ್ತು ವರ್ಷಗಳ ಕಾಲ ಆಗಿದೆ ಮರ, ಸಾಕಷ್ಟು ಚೆನ್ನಾಗಿದೆ.
ಹ್ಞೂ. ನಿಮ್ಮ ಹೆಸರು?
ಮುತ್ತಯ್ಯ.
ಇನ್ನೊಂದು ವಿಶೇಷ ಏನು ಅಂತಂದ್ರೆ, ನಾವು ದೇವಸ್ಥಾನ ಪಾಯ ಹಿಡಿದಾಗ ಬೆಳಿಗ್ಗೆ ನಾವು ಪಾಯ ಹಿಡಿಸಿದ್ವಿ.
ಹ್ಞೂ.
ಪಾಯ ಹಿಡಿಸ ಸೂರ್ಯನ ಕಿರಣ, ನಾವೇನು ಪಾಯ ಹಿಡಿದಿದ್ವು ದೇವಮೂಲೆಯಲ್ಲಿ, ಆ ದೇವಮೂಲೆ ಕರೆಕ್ಟಾಗಿ ಸೂರ್ಯನ ಕಿರಣ ಬಿದ್ದಿತ್ತು ಅಲ್ಲಿ ರಥಸಪ್ತಮಿ ದಿವಸ.
ಹ್ಞೂ. ಹ್ಞೂ.
ಅದ್ರ ಫೋಟೋನೂ ಇದೆ, ಭಾರಿ ಚೆನ್ನಾಗಿದೆ ಅದು. ಸೂರ್ಯನ ಬೆಳಕು ಸೀದಾ ಅಲ್ಲಿಗೆ ಬೀಳುತ್ತೆ. ಅದು ನಮ್ಮ ವಿಶೇಷ. ನಾವು ಈ ದೇವಸ್ಥಾನ ಕಟ್ಟಾಗಿಡ್ದಾಗಿಂದ ಯಾವುದೇ ಒಂದೇ ಒಂದು ಕಿಂಚಿಚ್ಚು ಸಹ ಯಾರಿಗೂ ತೊಂದರೆ ಆಗಲಿಲ್ಲ. ಈ ಹಳೆ ಕಲ್ಲಿದ್ವಲ್ಲ, ಆ ಹಳೆ ಕಲ್ತಿತ್ತು, ಅವು ಏನು ಸಹ ಮುರಿದೋಗ್ಲಿಲ್ಲ. ನಾವು ಜೆ ಸಿ ಬಿ ಕೆಡೋದ್ವಿ, ಹಳೆ ಕಲ್ಲು ಒಂದೇ ಒಂದು ಏನು ಸಹ ಮುರಿದೋಗ್ಲಿಲ್ಲ.
ಹ್ಞೂ.
ಆ ಥರ ನಮಗೆ ಅನುಕೂಲವಾಗಿ ಕಾರ್ಯಕ್ರಮ ನಡೆಸ್ಕೊಟ್ರು ಶಕ್ತಿ ದೇವತೆ.
ಶಕ್ತಿ ದೇವತೆ.
ಹ್ಞೂ ನಾವೇನು ಕೇಳ್ಕೊಂಡ್ರು ಏನು ನಾವೇನು ಕೇಳಬಾರ್ದು ಕೇಳ್ಕೊಂಡ್ರೆ ನಮ್ಮ ಕೇಳಲ್ಲ, ನಾವು ನಮ್ಗೆ ಏನು ಬೇಕು ಅದನ್ನ ಕೇಳ್ಕೊಂಡ್ರೆ ಅಮ್ಮ ನಮಗೆ ಇಲ್ಲಿವರೆಗೂ ತೃಪ್ತಿ ಕೊಟ್ಟವಳೆ, ನಮ್ಮ ಅನಿಸಿಕೆ ಪ್ರಕಾರ ತೃಪ್ತಿ ಕೊಟ್ಟವಳಮ್ಮ.
ಆರೋಗ್ಯ ಭಾಗ್ಯ.
ಅದಕ್ಕೆ ನಾವೆಲ್ಲರೂ ಊರಲ್ಲೆಲ್ಲ ನಂಬಿ ಎಲ್ಲರೂ ಮಾಡಬೇಕು ಅಂತ ಎಲ್ಲರೂ ಶ್ರದ್ಧೆಯಿಂದ ಮಾಡ್ತಾ ಇದೀವಿ. ಯಾವುದೂ ಭೇದ ಭಾವ ಇಲ್ಲದೆ, ಯಾವುದೇ ರಾಜಕೀಯ ಇಲ್ದಲೆ ಎಲ್ಲರೂ ಸಹ ಒಗ್ಗಟ್ಟಾಗಿ ಅಣ್ತಂದಿರ್ತಾರ ಈ ಕಾರ್ಯಕ್ರಮ ನಡೆಸ್ಕೊಡ್ತಾರೆ ಎಲ್ಲರೂ ಸೇರಿ, ಯಾವುದೇ ಭಿನ್ನಾಭಿಪ್ರಾಯ ಇಲ್ದಲೆ.
ಸರಿ.
ರಾತ್ರಿಯ ವೇಳೆ ಗ್ರಾಮಸ್ಥರೆಲ್ಲ ಸೇರಿ ಸಾಮೂಹಿಕವಾಗಿ ದೇವಸ್ಥಾನದ ಹತ್ತಿರ ಅಡುಗೆ ಮಾಡಿ ಊಟ ಮಾಡುತ್ತಾರೆ. ಇದೇ ಏಪ್ರಿಲ್ ಎಂಟು ಮತ್ತು ಒಂಬತ್ತರಂದು ಊರಿನಲ್ಲಿ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಅತಿ ಹೆಚ್ಚು ಭಕ್ತರು ಆಗಮಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ.
ರಮ್ಯವರ್ಣಮಯ ವಸ್ತ್ರ ಶೋಭಿತೆ ಧನ್ಯ ಸುಗುಣ ಗಣ ಮನೋ ಪೂಜಿತೆ. ರಮ್ಯವರ್ಣಮಯ ವಸ್ತ್ರ ಶೋಭಿತೆ ಧನ್ಯ ಸುಗುಣ ಗಣ ಮನೋ ಪೂಜಿತೆ. ಸಾಧು ಸಿದ್ಧ ಮುನಿ ಗಂಧರ್ವ ಸೇವಿತೆ ಕೋಟಿ ಸೂರ್ಯ ಸಮಾನ ತೇಜಳೆ. ಸಾಧು ಸಿದ್ಧ ಮುನಿ ಗಂಧರ್ವ ಸೇವಿತೆ ಕೋಟಿ ಸೂರ್ಯ ಸಮಾನ ತೇಜಳೆ. ಕೋಟಿ ಸೂರ್ಯ ಸಮಾನ ತೇಜಳೆ.
ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ದೈನಂದಿನ ಸುದ್ದಿಗಾಗಿ ಪಕ್ಕದಲ್ಲೇ ಕಾಣುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ಗೆ ಕಳುಹಿಸಿ. ಸ್ಥಳೀಯ ಸುದ್ದಿಯ ಸಮಗ್ರ ಮಾಹಿತಿ ಹಾಗೂ ನಿರಂತರ ಮನರಂಜನೆಗಾಗಿ ವೀಕ್ಷಿಸಿ ವಿಶ್ವವಾಹಿನಿ ನ್ಯೂಸ್ ಕನ್ನಡ.